ಏನ್ ರೀ?
ಯಾಕೆ ಹಂಗೆ ಜೋರಾಗಿ ಖುಷಿಯಿಂದ ಕರೀತಾ ಇದೀಯಾ?
ರೀ, ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಬರ್ತೀನಿ.
ಅಲ್ಲ ಕಣೆ, ನಿಮ್ಮ ಅಮ್ಮ ತಿರು ಹೋಗಿ ಎರಡು ತಿಂಗಳು ಆಯ್ತು, ಈಗ ಏನಕ್ಕೆ ಹೋಗ್ತೀಯಾ?
ರೀ, ನಮ್ಮ ಅಮ್ಮ ತಿರು ಹೋದರೆ ಏನ್ ಆಯ್ತು? ನಮ್ಮ ಅಣ್ಣ ಇಲ್ವಾ? ಅವನಿಗೆ ನನ್ನ ಬಿಟ್ಟು ಬೇರೆ ಯಾರೂ ಇದ್ದಾರೆ? ಅದು ಅಲ್ಲದೆ ನಾಳೆ ರಕ್ಷಾಬಂಧನ, ಅಣ್ಣನಿಗೆ ರಾಖಿ ಕಟ್ಟಬೇಕು. ಸೊ ಹೋಗಿ ಬರ್ತೀನಿ ರೀ.
ಸರಿ, ನಿನ್ನಿಷ್ಟ, ಹುಷಾರು.
ಅತ್ತಿಗೆ, ಅತ್ತಿಗೆ, ಅತ್ತಿಗೆ. ಓ ಕಾವ್ಯ, ಏನಮ್ ಈಗ ಈ ಕಡೆ? ಏನ್ ಇಲ್ಲ ಅತ್ತಿಗೆ, ಅಣ್ಣ ನ ನಿಮ್ಮನ್ನ ನೋಡೋಕೆ ಬಂದೆ. ಓ ಸರಿ, ಬಾ ಒಳಗಡೆ. ಇವಳು ಈಗಲೇ ಬರಬೇಕಾ? ನಾನು ತುಂಬಾ ದಿನ ಆದ ಮೇಲೆ ಫಿಲ್ಮ್ಗೆ ಹೋಗ್ತಾ ಇದ್ದೀನಿ. ಹೆಂಗ್ ಆದರೂ ಮಾಡಿ ಇವತ್ತು ಫಿಲ್ಮ್ಗೆ ಹೋಗಲೇಬೇಕು. ಅತ್ತಿಗೆ, ಸ್ವಲ್ಪ ಕುಡಿಯೋಕೆ ನೀರು ಕೊಡ್ತೀರಾ? ಅಲ್ಲೇ ಅಡುಗೆ ಮನೆ ಇದೆ, ಹೋಗಿ ಕುಡಿ.
ಓ ತೆಂಗವ್ವ, ಯಾವಾಗ ಬಂದೆ?
ಇವಾಗ ಅಣ್ಣ.
ಏನ್ ಆದರೂ ತಿಂದ ಇಲ್ವಾ?
ರೀ, ರೀ, ಬೇಗ ನಡೀರಿ, ಫಿಲಂಗೆ ಲೇಟ್ ಆಗುತ್ತೆ.
ನನ್ನ ತಂಗಿ ಬಂದಿದ್ದಾಳೆ ಬಿಡು, ನಾಳೆ ಕರ್ಕೊಂಡು ಹೋಗ್ತೀನಿ.
ನೋಡಿ, ಇವತ್ತು ಕರಕೊಂಡು ಹೋಗ್ತೀನಿ ಅಂತ ಹೇಳಿದೀರಾ, ಸೊ ಕರಕೊಂಡು ಹೋಗಲೇಬೇಕು ಅಷ್ಟೇ.
ಟೂ, ಇವಳದು ಯಾವಾಗಲೂ ಹಠ ಜಾಸ್ತಿ. ತೆಂಗ ಮನೆಗೆ ರೆಸ್ಟ್ ಮಾಡು, ನಾನು ಇವಳಿಗೆ ಫಿಲಂ ತೋರಿಸಿಕೊಂಡು ಬರ್ತೀನಿ.
ತಾಯಿನೇ ಇಲ್ಲದಂತ ತವರು ಯಾಕೆ ತಂಗಿ? ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ಅಮ್ಮನೇ ಇಲ್ಲದಿರೋ ಅರಮಾನೆ ಯಾಕೆ? ಹಾಳಾಗಿ ಬಾಳ ಬ್ಯಾಡ, ಬಾಗಿಲ ಧೂಳಾಗಿ ಕೂರ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತವರು ಯಾಕೆ ತಂಗಿ? ತಪ್ಪಿ ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ.